ನಾಡಿನ ಸಮಸ್ತ ಜನರಿಗೂ ಪ್ರೀತಿಯ ನಮಸ್ಕಾರಗಳು. ಮೊದಲಿಗೆ ಎಲ್ಲರಿಗೂ ಶಿವರಾತ್ರಿಯ ಹೃತ್ಪೂರ್ವಕ ಶುಭಾಶಯಗಳು. ನಮ್ಮ ನಾಡಿನ ಹೆಮ್ಮೆಯ ಆಧ್ಯಾತ್ಮಿಕ ಪ್ರತೀಕಗಳಲ್ಲಿ ಒಂದಾಗಿರುವಂಥ ಜೀವನ ಯೋಗ ಪ್ರತಿಷ್ಠಾನದ ವತಿಯಿಂದ ಇದೇ ಶಿವರಾತ್ರಿಗೆ, ಇದೇ 8ನೇ ತಾರೀಕು ರಾತ್ರಿ ಜಯನಗರದ, ಕ್ಷಮಿಸಿ, ನಮ್ಮ ಬೆಂಗಳೂರಿನ ಬನಶಂಕರಿ 6ನೇ ಹಂತದಲ್ಲಿರುವ the finer side ಅನ್ನುವಂಥ ಒಂದು ಕ್ಷೇತ್ರದಲ್ಲಿ, ಒಂದು ಸ್ಥಳದಲ್ಲಿ ಮಹಾಶಿವರಾತ್ರಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಇದರ ಮೂಲ ರೂವಾರಿಗಳು Acharya Arun Prakash ಗುರೂಜಿಯವರು. ಅವರು ನಮ್ಮ ಜೀವನ ಯೋಗ ಪ್ರತಿಷ್ಠಾನದ ವತಿಯಿಂದ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅನ್ನುವ ಒಂದು ಮಾತಿಗೆ ಅನ್ವರ್ಥವಾಗಿ ಈ ಸಾರಿ ಶಿವರಾತ್ರಿಯನ್ನು ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಸಂಗೀತಮಯವಾಗಿ ಆಚರಿಸ್ತಾ ಇದ್ದಾರೆ, ಆಧ್ಯಾತ್ಮಮಯವಾಗಿ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಒಬ್ಬ ಶಿವನ ಭಕ್ತನಾಗಿ, ಆಚಾರ್ಯರ ಅಭಿಮಾನಿಯಾಗಿ ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲರೂ ಬನ್ನಿ, ಈಶ್ವರನ ಆಶೀರ್ವಾದವನ್ನು ತಗೊಂಡು ಎಲ್ಲರಲ್ಲಿ ಐಕ್ಯಮತ್ಯವನ್ನು ಹೆಚ್ಚಿಸಿಕೊಳ್ಳೋಣ. ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿಯ ಶುಭಾಶಯಗಳು, ಪ್ರೀತಿಯ ನಮಸ್ಕಾರಗಳು.